ಎಲ್ಲ ಪ್ರಾಣಿಗಳು ನನ್ನ ಗಾಡೀಲಿ ಏನು ಮಾಡ್ತಾಯಿದೆ? ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತಿನ ಕೆಲಸ ಬಂದ್ಬಿಟ್ಟು ಕೇಕ್ ಶೋಲ್ಲಿ ಕೆಲಸ ಇದ್ದಿದ್ದು. ಬೆಳಗ್ಗೆನೇ ಎದ್ದು ರೆಡಿಯಾಗಿ ಲೇಬರ್ ಕರ್ಕೊಬರೋಕ್ಕೆ ಹೊರಟೆ. ದಿನ ಎಲ್ಲಿಂದ ಲೇಬರ್ ಕರ್ಕೊಬರ್ತೀನೋ ಅಲ್ಲಿಗೆ ಹೋಗ್ಬಿಟ್ಟು ಲೇಬರ್ ಕರ್ಕೊಂಡು ಅಲ್ಲಿಂದ ಗೋಡನ್ಗೆ ಬಂದೆ. ಗೋಡನಿಂದ ನಾನು ಹೊರಟಿದ್ದೆ ಕೇಕ್ ಶೋಗೆ. ನೋಡಿಯಪ್ಪ ಕೇಕ್ ಶೋ ನಿನ್ನೆನೇ ಎಲ್ಲ ಮುಗಿದಿದೆ. ಇವತ್ತು ಚಿಕ್ಕ ಪುಟ್ಟ ಇರೋದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಇನ್ನು ಕೇಕ್ ಶೋನ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ನೋಡಿ. ಅವತ್ತೂ ನಿಮಗೆ ಕೇಕ್ಗಳನ್ನೆಲ್ಲ ತೋರಿಸಿದ್ದೆ. ಈ ಕೇಕ್ ಶೋ ನಡೆಯೋ ಮುಂಚೆನೇ ನಿಮಗೆಲ್ಲರಿಗೂ ಯಾವ ರೀತಿ ಕೇಕ್ಗಳಿರುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ಚಿತ್ರಣದ ರೂಪದಲ್ಲಿ ಇಟ್ಟಿದ್ದೆ. ನೋಡಿ, ಅದ್ಭುತವಾದ ಕೇಕ್ಗಳ ಪ್ರತಿಭೆ. ಇದನ್ನು ಶುಗರ್ ಪೇಸ್ಟಿಂದ ಮಾಡಿರ್ತಾರೆ. ಇದೆಲ್ಲ ರೆಡಿಯಾಗಿರೋದು ಬೆಂಗಳೂರಲ್ಲಿ. ನೋಡಿ ಎಷ್ಟು ಕಾಲು ಖಾಲಿ ಹೊಡಿತಾ ಇದೆ. ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದೆ ಎಷ್ಟು ಕ್ಲಿಯರ್ ಆಗಿತ್ತು. ಅಲ್ಲಿಂದ ಚೇರು ಟೇಬಲ್ ಎಲ್ಲ ಲೋಡ್ ಮಾಡಿಕೊಂಡು ನಾನು ಬಂದಿದ್ದೆ ಗೋಡನ್ಗೆ. ಚೇರು ಟೇಬಲ್ ಎಲ್ಲ ಹಾಕಬೇಕಿತ್ತು. ಜೊತೆಗೆ ನನಗೆ ಗೊತ್ತಿಲ್ಲ, ಎಮಿಷನ್ ಟೆಸ್ಟ್ ಮಾಡಿಸ್ಬೇಕಿತ್ತು ಗಾಡಿದು. ಎಮಿಷನ್ ಟೆಸ್ಟು ಸುಧಾ ಮುಗಿದಿದೆ. ಮುಗಿದು ಆಲ್ರೆಡಿ ಮುಕ್ಕಾಲು ವರ್ಷನೇ ಆಗ್ಬಿಟ್ಟಿದೆ. ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ಸುಮ್ಮನೆ ಇದ್ಬಿಟ್ಟಿದೆ. ಯಾವುದೋ ವೀಡಿಯೋ ನೋಡಬೇಕಾದ್ರೆ ನೆನಪಾಯಿತು, ಮೊದಲು ಹೋಗ್ಬಿಟ್ಟು ಎಮಿಷನ್ ಟೆಸ್ಟ್ ಮಾಡೋದ ಅಂದ್ಬಿಟ್ಟು ಎಲ್ಲ ಅನ್ಲೋಡ್ ಮಾಡಿಸ್ಬಿಟ್ಟು ಎಮಿಷನ್ ಟೆಸ್ಟ್ ಮಾಡಿಸ್ಕೊಂಡು ನಾನು ಡೈರೆಕ್ಟು ಕೇಕ್ ಶೋ ಹತ್ರ ಬಂದೆ. ಅಲ್ಲಿ ಮ್ಯಾಟ್ಗಳು ಮತ್ತು ಬ್ಯಾರಿಗೇಟ್ ಎಲ್ಲ ಹಾಕ್ಬೇಕಾಯ್ತು. ನಾನು ನೋಡಿದೆ, ಮ್ಯಾಟು ಬ್ಯಾರಿಗೇಟ್ ಎಲ್ಲ ಇದು ಮಾಡೋಕ್ಕಾಗಲ್ಲ ಅಂತ ದೊಡ್ಡ ಗಾಡಿಗಳನ್ನ ಕರೆಸಿದ್ರು. ದೊಡ್ಡ ಗಾಡಿಗೆ ಮ್ಯಾಟು ಬ್ಯಾರಿಗೇಟ್ ಎಲ್ಲ ಲೋಡ್ ಮಾಡ್ಕೊಂಡ್ರು. ಜೊತೆಗೆ ಆ ಕೇಕ್ಗಳನ್ನೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡಬೇಕಿತ್ತು, ಯಾಕಂದರೆ ಟೆಂಟ್ ಎಲ್ಲ ಬಿಚ್ಚಬೇಕಾದ್ರಿಂದ ಕೇಕ್ಗಳನ್ನೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಕೇಕ್ಗಳನ್ನೆಲ್ಲ ಆದಷ್ಟು ಎಷ್ಟು ಬೇಕು ಅಷ್ಟಷ್ಟು ಹಾಕೊಂಡು ಬೇರೆ ಕಡೆ ಶಿಫ್ಟ್ ಮಾಡ್ದೆ. ತುಂಬ ಹುಷಾರಾಗಿ ಶಿಫ್ಟ್ ಮಾಡಬೇಕು. ನೋಡ್ತಾ ಇರ್ಬೋದು, ಕ್ಲಚ್ ಮೇಲೆ ಕಾಲಿಟ್ಕೊಂಡೇ ಹೋಗ್ಬೇಕು ಜೀರೋ ಐಡ್ಲಿಂಗಲ್ಲಿ.
ಹಂಗೋ ಹಿಂಗೋ ಮಾಡಿಕೊಂಡು ನಿಧಾನ ನಿಧಾನವಾಗಿ ಕೇಕ್ಗಳನ್ನೆಲ್ಲ ತಲುಪಿಸ್ಕೊಟ್ಟೆ. ತುಂಬ ಖುಷಿಪಟ್ಟರು ಅಲ್ಲಿನ ಇನ್ಚಾರ್ಜು ಮತ್ತು ಅಲ್ಲಿನ ಮ್ಯಾನೇಜ್ಮೆಂಟ್ ಅವರೆಲ್ಲ. ಈ ಸರಿ ಅಂತೂ ಅದ್ಭುತವಾಗಿ ಕೇಕ್ಗಳ ಪ್ರತಿಮೆಗಳನ್ನು ಜನಗಳ ಮುಂದೆ ಇಟ್ಟಿದ್ದಾರೆ. ಒಂದೊಂದನ್ನೇ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ಅದನ್ನು ಇಳಿಸ್ಕೊಂಡ್ರು. ತುಂಬ ಕಷ್ಟ ಆಗ್ತಿತ್ತು. ಈ ಜಿರಾಫೆ ಕೇಕ್ ಅಂತೂ ತುಂಬ ಹಿಂಸೆ ಆಗ್ಬಿಡ್ತು ತರೋವರೆಗೂ. ಯಾಕಂದರೆ ತುಂಬ ಹೈಟ್ ಇರೋದ್ರಿಂದ ತಗೊಬರೋಕೆ ತುಂಬ ಕಷ್ಟ ಆಗೋಯಿತು. ಹಂಗೋ ಹಿಂಗೋ ಮಾಡಿಕೊಂಡು ತಂದು ತಲುಪಿಸ್ದೆ. ಜೊತೆಗೆ ನಮ್ಮ ಮಹಾರಾಜರ ಕೇಕ್ ಪ್ರತಿಭೆ ಅಂತೂ ತುಂಬ ಕಷ್ಟ ಆಗೋಯಿತು. ನಿಧಾನಕ್ಕೆ ತರಬೇಕಿತ್ತು. ತಂದು ಎಲ್ಲ ಅನ್ಲೋಡ್ ಮಾಡಿಸ್ಬಿಟ್ಟು ಅಲ್ಲಿಂದ ನಾನು ಹೊರಟಿದ್ದೆ ಗೋಡನ್ ಕಡೆ. ನಾನು ಇಷ್ಟು ದಿನ ಇಲ್ಲಿ ಓಡಾಡಿದ್ರು ನಮ್ಮ ಕರ್ನಾಟಕ ನಕ್ಷೆಯಲ್ಲಿ ನಮ್ಮ ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಅವುಗಳನ್ನು ಜನರಿಗೆ ಕಣ್ತುಂಬಿಕೊಳ್ಳಲು ಇಟ್ಟಿರೋದು ಅದ್ಭುತ. ಅದು ನಮ್ಮ ವಿಷ್ಣು ದಾದವರ ಭಾವಚಿತ್ರದ ಪಕ್ಕದಲ್ಲೇ ಇಟ್ಟಿದ್ದಾರೆ. ಅದು ಇನ್ನೂ ಅದ್ಭುತ ಅಂತ ಅನ್ನಿಸ್ತು. ತುಂಬ ಖುಷಿಯಾಯಿತು ಅದನ್ನು ನೋಡಿ. ಅಲ್ಲಿಂದ ನೋಡಿಕೊಂಡು ನಮ್ಮ ರೂಮ್ ಕಡೆ ಹೊರಟೆ. ಮತ್ತೆ ಸಿಗ್ತೀನಿ. ಧನ್ಯವಾದಗಳು.